ಎಲ್ಲ ವಚನವಾಹಿನಿಯ ದರ್ಶಕರಿಗೆ ಶರಣು ಶರಣಾರ್ಥಿ. ನಾನು ರಜಿಯಾ ಬಳಬಟ್ಟಿ. ಇವತ್ತು ನಮ್ಮ ಜೊತೆಯಲ್ಲಿ 72ರ ಹರೆಯದ ಸೂಗಮ್ಮ ನಾವದಗೇರಿ ಅವರಿದ್ದಾರೆ. ಅವರ ಈ ವಯಸ್ಸಿನಲ್ಲಿಯ ಅವರ ಧ್ವನಿ ಮತ್ತು ಅವರು ಮಾಡಿದಂಥ ಕಸದಿಂದ ಮಾಡಿದಂಥ ರಸದ ಎಲ್ಲ ಚಿತ್ರಣವನ್ನು ತಮ್ಮ ಮುಂದೆ ಬಿಡಿಸಿಡಲಿಕ್ಕೆ ಇವತ್ತಿನ ದಿವಸ ನಾನು ಇಲ್ಲಿ ಕೂತಿದ್ದೀನಿ. ಅಮ್ಮ, ನೀವು ಎಷ್ಟು ಚೆನ್ನಾಗಿ ಹಾಡ್ತೀರಿ, ಭುಲಾಯಿ ಹಾಡು ಹಾಡ್ತೀರಿ, ವಚನಗಳನ್ನು ಹಾಡ್ತೀರಿ, ಮತ್ತು ಇಷ್ಟೆಲ್ಲ ಇವು ಎಲ್ಲ ಚಿತ್ರಣಗಳು ಅಥವಾ ಇವೆಲ್ಲ ಕಸದಿಂದ ಮಾಡಿದಂಥ ಸೃಷ್ಟಿಗಳು, ಇವೆಲ್ಲಕ್ಕೂ ತಮ್ಗೆ ಸ್ಫೂರ್ತಿ ಎಲ್ಲಿಂದ ಬಂತು?
ನಮ್ಗೆ ನಮ್ಮ ಅವ್ವರು ಅಜ್ಜಿಯವರು ಇದ್ದರು.
ಹ್ಞೂ ಹ್ಞೂ
ಹಾಡು ಹಾಡೋದನ್ನೂ ಅವ್ರನಿಂದೆ ಕಲ್ತೇವೆ.
ಹ್ಞೂ
ಇವೆಲ್ಲ ಕಸದ ಕಡ್ಡಿಲಿಂದ ಮಾಡೋನು ಅವ್ರ ಜೊತೆನೇ ಆಡೋದು ಮಾಡೋದು, ಹಿಂಗೆ ಒಂದು ಸಣ್ಣ ಸಣ್ಣ ಮಕ್ಳಿಗೆ ತಗೊಂಡು ಕೂಡೋದು, ಅವ್ರ ಜೊತೆಗೆ ಏನು ಆಡಬೇಕು ಏನು ಮಾಡಬೇಕು, ಹೀಗೆಲ್ಲ ಇವು ಇವು ಮಾಡಿ ಆಡಬೇಕು, ಅವು ಮಾಡಿ ಆಡಬೇಕು ಅಂತ ಆಟದ ಖ್ಯಾಲಿನಾಗೆ ಎಲ್ಲ ಬೆಂಡು ಚಿಪಾಟಿ ಅದೆಲ್ಲ ಬರ್ತಿದ್ವು ಆಗ.
ಹ್ಞೂ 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 ಹ್ಞೂ
ಆ ಚಿಪಾಟಿ ಸುಲಿಯೋದು, ಅವಕ್ಕೆ ಮುರಿಯೋದು, ಆಮೇಲೆ ಒಂದಕ್ಕೊಂದು ಜೋಡಿಸೋದು, ಏನೋ ಒಂಥರ ಕಲದು ಮಾಡ್ತಿದ್ದೆವು ಆಗ.
ಹ್ಞೂ ಹ್ಞೂ.
ಅದು ಮಾಡ್ತಾ ಮಾಡ್ತಾ ಇವೆಲ್ಲ ಆಟದ ಸಾಮಾನು ಉಳಿತದ. ಮತ್ತು ಈಗ ಅಮ್ಮವ್ರು ಹಾಡ್ತಿದ್ರು.
ಅಚ್ಚಾ, ಅಜ್ಜಿ. ಹ್ಞೂ
ಅಜ್ಜಿ ಹಾಡ್ತಿದ್ದರು, ಅಜ್ಜಿ ಜೊತೆಗೆ ನಾವು ಹಾಡ್ತಿದ್ದೇವೆ.
ಹ್ಞೂ
ಹಾಗೇ ಬರ್ತಾ ಇರ್ತಿದ್ವು. ಹಾಗೆ ದನಿ ಅವ್ರ ಜೊತೆಗೆ ಎಲ್ಲಿ ಹೋದ್ರೆ ಅವ್ರ ಜೊತೆಗೆ ಹೋಗೋದು, ಅವ್ರನಿಂದ ಕಲಿಯೋದು.
ಹ್ಞೂ ಹ್ಞೂ
ಹೇಳ್ತಿದ್ರು ಅವರು, ನಮ್ಮ ಹಾಡುಗಳು ನೀವು ಕೊನೆ ತನಕ ಒಯ್ಯಬೇಕು, ಇವು ಮುಂದೆ ಪಸರಾಸಿ ಮತ್ತೊಬ್ರಿಗೆ ಉಪಯೋಗ ಆಗ್ಬೇಕು ಮಗ ಅಂತ ಅಂತಿದ್ರು.
ಹ್ಞೂ
ಅದಕ್ಕೆ ಹಾಗೆ ಹಾಡ್ಕೋತ ನಾವು ಎಲ್ಲಿ ಹೋದ್ರು ಭೀ ಫಂಕ್ಷನ್ದಾಗ ಹಾಡೋದು, ಇವು ಯಾವ ಕಾರ್ಯಕ್ರಮಕ್ಕೆ ಭೀ ಎಲ್ಲರೂ ಕರ್ಕೊಂಡು ಒಯ್ಯೋದು, ಹಾಡ್ಸೋದು, ಹೀಗೆ ಮಾಡ್ಕೋತ ಇಲ್ಲಿ ತನಕ ಬಂದಿದ್ದೀವಿ.
ಅಮ್ಮ, ತಾವು ಕಲ್ತದ್ದೆಷ್ಟು?
ನಾವು ಕಲ್ತಿಲ್ಲ ರೀ, ಏನೂ ಕಲ್ತಿಲ್ಲ.
ಕಲೀಲಿಲ್ಲ. ಹೌದು, ಖರೆ. ಅವೆಲ್ಲ ಹಾಡುಗಳನ್ನು ಎಷ್ಟು ಸ್ಮೃತಿ ಪಟಲದೊಳಗೆ ಇಟ್ಕೊಂಡಿದ್ದೀರಲ್ಲ?
ಹ್ಞೂ. ಅದು ಎಕ್ರಾತ್ ಅದು ಮನಸ್ಸು ಒಂದೇ ತಲೆ ಇಟ್ಟು ಕಲ್ತಿದ್ದು.
ಹ್ಞೂ. ಏಕಾಗ್ರತೆಯಿಂದ ಮಾಡಿಕೊಂಡಂಥದ್ದು.
ಹ್ಞೂ, ಕಟ್ತೀನಿ.
ಹಾಂ.
ಇಲ್ಲಿ ಹೋದ್ರೆ ಈಗ ಬರ್ದು ಕಲಿಯೋರಿಗೆ ಸ್ವಲ್ಪ ಏನಾಯ್ತದ, ನಾವು ಅಕ್ಷರದಾಗ ಇದ್ದು ಅವ್ರ ಚಿತ್ತ ಅದ್ರ ಮೇಲೆ ಇರಲ್ಲ.
ಹ್ಞೂ
ಈಗ ನಾವು ಹಾಗೆ ಕಲಿಬೇಕು ಅಂತಂದ್ರೆ ಭಾಳ ಜಾಗ್ರತೆಯಿಂದ ಕಲಿಬೇಕಾಯ್ತದ ಹಾಡು.
ಹ್ಞೂ ಹ್ಞೂ.
ಈ ಭಾಳ ಇದರಿಂದ ಈ ನುಡಿ ತಪ್ತದೇನೋ, ಈ ನುಡಿ ತಪ್ತದೇನೋ, ಭಾಳ ಚಿತ್ತಿಟ್ಟು ಇಟ್ಟು ಇಟ್ಟು ಅದೇ ಮೆಲ್ಕು ಹಾಕಿ ಹಾಕಿ ಕಲ್ತಾಕ್ಲಿ ಅದು.
ಈಗಮ್ಮ ಓದು ಬರಹ ಕಲ್ತಿದ್ರಿ ಅಂತಂದ್ರೆ ಆ ಬರವಣಿಗೆ ಉಳಿತಿತ್ತು.
ಹ್ಞೂ ಹ್ಞೂ
ಈಗ ತಾವು ಸ್ಮೃತಿಯಲ್ಲಿ ಎಷ್ಟೊಂದು ನೆನಪಿನಲ್ಲಿ ಇಟ್ಕೊಂಡು ಆಗಿನ ಅವ್ರು ಹಾಡ್ತಾ ಇರುವಂಥ ಸಾಹಿತ್ಯವನ್ನು ಇಲ್ಲಿ ತನಕ ಇಟ್ಕೊಂಡು ಬಂದು ಅದನ್ನು ಇನ್ನೂ ಎಲ್ಲರಿಗೂ ನೀವು ಕೇಳಿಸ್ತಾ ಇದ್ರಿ.
ಹ್ಞೂ. ಹಾಂ, ಇಲ್ಲಿ ಕೂಡಿಸ್ಬೇಕು, ಹಾಂ, ಕೂಡಿಸ್ಬೇಕು ಅಂಬೋದು ನಮ್ಮದೊಂದು ಉದ್ಯೋಗಿನ ಮಕ್ಕಳು ಕಲೀಲಿ, ದೊಡ್ಡವ್ರು ಕಲೀಲಿ, ಹೀಗೆಲ್ಲ ಜನ್ರಿಗೆ ಇದು ಮುಟ್ಟಬೇಕು ಅಂತ ನನ್ನ ಆಸೆ.
ಹ್ಞೂ, ಕೇಳಿಸ್ತಾ ಇದ್ರಿ ಅದು. ಹಾಂ, ಅಚ್ಚ. ಹಾಂ ಹಾಂ ಹಾಂ.
ಹ್ಞೂ
ತಾವು ಎಲ್ಲ ಬಹಳಷ್ಟು ಕಾರ್ಯಕ್ರಮಗಳಲ್ಲಿಯೂ ಹಾಡ್ತಿರಲ್ರಿ ಅಮ್ಮ?
ಹ್ಞೂ, ಹಾಡ್ತೀನಿ ರೀ.
ಒಂದು ಹಾಡ್ಬೋದಾ ಇವಾಗ?
ಹ್ಞೂ, ಹಾಡ್ಬೋದು. ಏನು ಹೇಳ್ದೆ
ಒಂದು ಹಾಡ್ರಿ. ಒಂದು ಯಾವುದು ಹಾಡ್ತೀರಿ?
ನೀವು ಯಾವುದು ಭೀ
ಭಜನೆ ಹಾಡ್ತೀರಾ, ಬೀಸುಕಲ್ಲಿಂದ ಹಾಡ್ತೀರಾ, ಸೋಬಾನ್ ಪದ ಹಾಡ್ತೀರಾ?
ಅದು ಯಾವ್ದು ಹಾಡು ಅಂದ್ರೆ ಅದು ಹಾಡ್ತೀನಿ, ಸೋಬಾನ್ದು ಹಾಡು ಅಂದ್ರೆ ಹಾಡ್ತೀನಿ ರೀ.
ಹಾಡ್ರಿ, ಹಾಡ್ರಿ.
ಆವಾಗ 12 16 ದಿವಸ ಕೂಡಿಸಿ ಸೋಬಾನ್ ಮಾಡ್ತಿದ್ರು ರೀ.
ಹ್ಞೂ
ಅದು ಹಾಡಿನ ಪರಿಚಯ. ಸೋಬಾನ್ ಮಾಡೋ ಮುಂದೆ ಅದು ಹಾಡು ಹಾಡ್ತಿದ್ರು.
ಹ್ಞೂ.
ಆ ಹಾಡಿಗೆ ಅದಕ್ಕೆ ಸ್ವಲ್ಪ ಲಿಂಕ್ ಇತ್ತು, ಅದಕ್ಕೆ ಅದೇ ಹಾಡು ಹಾಡ್ತೀನಿ ನಾ.
ಆಯಿತು, ಹಾಡ್ರಿ.
ಶಾರದಾಗಿನ ಸೇವಂತಿಗೆ ಹೂವು, ಮೈಲಾರದಾಗಿನ ಮಲ್ಲಿಗೆ ಹೂವು, ಧರಿಯ ಮ್ಯಾಲಿನ ದಾಸೆಳದ ಹೂವು, ಅಲ್ಲಗುಡ್ದಾಗಿನ ಅಗಾಸಿಗೆ ಹೂವು, ಕಲ್ಲೂರಾಗಿನ ಕಣ್ಗೀಲ್ ಹೂವು, ಭಾಳ ಪರಿಮಡಿ ಬಾದಮದ ಹೂವು ತಂದೆ, ಭಾಳ ಪರಿಮಡಿ ಬಾದಮದ ಹೂವು ತಂದೆ, ಅವರು ಬಂದೆ ಏನೋ ಚಂದೆ ಮಕರಂದೆ ದಂಡಿ ಹೊಂದೆ, ಸುಂದರಿಗೆ ಸೌಭಾಗ್ಯನೇ ಸೋಬಾನವೇ, ಸುಂದರಿಗೆ ಸೌಭಾಗ್ಯನೇ ಸೋಬಾನವೇ. ಸ್ಯಾದಾಗಿನ ಸ್ಯಾಂತಿ ಧಡಿಯ, ಕಲ್ಲೂರಾಗಿನ ಕಡ್ಡಿ ಪ್ಯಾಟಣಿ, ಬಾಗೋಡ್ಯಾಗಿನ ಬಾಳಿ ಪ್ಯಾಟಣಿ, ರಾಯಚೂರದಾಗಿನ ರಾಗಮಾಲು ತಂದೆ, ರಾಯಚೂರದಾಗಿನ ರಾಗಮಾಲು ತಂದೆ, ಅವರು ಬಂದೆ ಏನೋ ಚಂದೆ ಮಕರಂದೆ ಉಡ ಹೊಂದೆ, ಸುಂದರಿಗೆ ಸೌಭಾಗ್ಯನೇ ಸೋಬಾನವೇ, ಸುಂದರಿಗೆ ಸೌಭಾಗ್ಯನೇ ಸೋಬಾನವೇ.
ಬಲ್ಕಟ ಕುಬಸ ಬಾಲಿಗೆ ತರಿಸಿ ಭಾಳ ಪರಿ ಮಾಡಿ ಕಾಚುರಿ ತೆಗೆಸಿ ಕಂಟಿ ಸಾರ ಎಂಟೇಳೆಣಸಿ ನತ್ತು ಬುಗುಡಿ ಮುತ್ತಿನ ರಾಶಿ ಇಟು ಎಲ್ಲ ಇಟ್ಟಳ ಕಾಸಿ ತಂದೆ, ಇಟು ಎಲ್ಲ ಇಟ್ಟಳ ಕಾಸಿ ತಂದೆ, ಅವರು ಬಂದೆ ಏನೋ ಚಂದೆ ಮಕರಂದೆ ತುಡ ಹೊಂದೆ, ಸುಂದರಿಗೆ ಸೌಭಾಗ್ಯನೇ ಸೋಬಾನವೇ, ಸುಂದರಿಗೆ ಸೌಭಾಗ್ಯನೇ ಸೋಬಾನವೇ. ಚಂದನ ಗೊಂಬಿ ಚಂದ ಸೋಸಿ ಮುಂಗೈ ಥಾನ ಗಂಧಲೇಪಸಿ ಕುಂದಣ ಕೋಕಮ್ಮಣಿಯಲಿ ಧರಸಿ ಕಂಟಿ ಸಾರ ಎಂಟೇಳೆಣಸಿ ನತ್ತು ಬುಗುಡಿ ಮುತ್ತಿನ ರಾಶಿ ಇಟು ಎಲ್ಲ ಇಟ್ಟಳ ಕಾಸಿ ತಂದೆ, ಇಟು ಎಲ್ಲ ಇಟ್ಟಳ ಕಾಸಿ ತಂದೆ, ಅವರು ಬಂದೆ ಏನೋ ಚಂದೆ ಮಕರಂದೆ ಇಡ ಒಂದೆ, ಸುಂದರಿಗೆ ಸೌಭಾಗ್ಯನೇ ಸೋಬಾನವೇ, ಸುಂದರಿಗೆ ಸೌಭಾಗ್ಯನೇ ಸೋಬಾನವೇ. ಚಂದನ ಗೊಂಬಿ ಚಂದ ಸೋಸಿ ಮುಂಗೈ ತಾನ ಗಂಧಲೇಪಸಿ ಕುಂದಣ ಕೋಕಮ್ಮಣಿಯಲ್ಲಿ ಧರಸಿ ಕಂಟಿ ಸಾರ ಎಂಟೇಳೆಣಸಿ ನತ್ತು ಬುಗುಡಿ ಮುತ್ತಿನ ರಾಶಿ ಇಟು ಎಲ್ಲ ಇಟ್ಟಳ ಕಾಸಿ ತಂದೆ, ಇಟು ಎಲ್ಲ ಇಟ್ಟಳ ಕಾಸಿ ತಂದೆ, ಅವರು ಬಂದೆ ಏನೋ ಚಂದೆ ಮಕರಂದೆ ಇಡ ಒಂದೆ, ಸುಂದರಿಗೆ ಸೌಭಾಗ್ಯನೇ ಸೋಬಾನವೇ, ಸುಂದರಿಗೆ ಸೌಭಾಗ್ಯನೇ ಸೋಬಾನವೇ. ಸನಾಯಿ ಬಾಜಿ ಸಾಕ್ಷಿರಬೇಕು, ಪಾತ್ರ ಮ್ಯಾಳ ಮುಂದಿರಬೇಕು, ಮದ್ದು ಬಾಣು ರಗದುಳಿಬೇಕು, ಗುಲಾಲ ಬುಕ್ಕಿಟ ಹಾರಿರಬೇಕು, ಬೀಗರ ಬೀಗರ ಭೇಟಿಯಾಗಬೇಕು ತಂದೆ, ಬೀಗುರ ಬೀಗರ ಭೇಟಿಯಾಗಬೇಕು ತಂದೆ, ಅವರು ಬಂದೆ ಏನೋ ಚಂದೆ ಮಕರಂದೆ ಸಮಯ ಮುಂದೆ, ಸುಂದರಿಗೆ ಸೌಭಾಗ್ಯನೇ ಸೋಬಾನವೇ, ಸುಂದರಿಗೆ ಸೌಭಾಗ್ಯನೇ ಸೋಬಾನವೇ. ಊರ ಮಂದಿ ಬಂದಿರಬೇಕು, ಗಂಗದೇರ ಗೂಡಿ ತುಂಬಿರಬೇಕು, ಮಂಗಳಾರತಿ ಎತ್ತಿರಬೇಕು, ಗುರುವಿನ ಪಾದ ಕೊಂದಿರಬೇಕು ತಂದೆ, ಗುರುವಿನ ಪಾದ ಕೊಂದಿರಬೇಕು ತಂದೆ, ಅವರು ಬಂದೆ ಏನೋ ಚಂದೆ ಮಕರಂದೆ ಸಮಯ ಮುಂದೆ, ಸುಂದರಿಗೆ ಸೌಭಾಗ್ಯನೇ ಸೋಬಾನವೇ, ಸುಂದರಿಗೆ ಸೌಭಾಗ್ಯನೇ ಸೋಬಾನವೇ.
ಭಾಳ ಖುಷಿ ಆತ್ರಿ ಅಮ್ಮ. ಇಡೀ ಹಾಡಿನೊಳಗೆ ಆಕೆ ಸೌಂದರ್ಯ, ಅದ್ರ ಜೊತೆಗೆ ಯಾವ್ಯಾವ ಸೌಂದರ್ಯದ ಲೇಪನಗಳನ್ನು ಬಳಸಬೇಕು, ಆಭರಣಗಳನ್ನು ಬಳಸಬೇಕು, ಆಮ್ಯಾಗ
ಬಳಸ್ತಾರ. ಹೌದೌದು, ಆ ಪದ್ಧತಿ ಇತ್ತು.
ಆಮೇಲೆ ಎಲ್ಲ ಜನರು ಸೇರಿದವಾಗ ಪಡುವಂಥ ಸಂತೋಷದ ಬಗ್ಗೆ ಇಡಿಯಾಗಿ ತಾವು ಹೇಳ್ಕೊಟ್ರಿ.
ಹ್ಞೂ, ಹೌದು ಹೌದು ಹೌದು, ಹಾಂ ಹಾಂ ಹಾಂ, ಅದೇ ಅದೇ.
ಇದೆಲ್ಲವೂ ಸಹಿತ ಈ ಸಾಹಿತ್ಯ ಅನ್ನುವಂಥದ್ದು ಈಗಿನ ಜನರಿಗೆ ಗೊತ್ತಿಲ್ಲ. ಅದು ಇಂಥ ಹಾಡುಗಳಿಂದ ಈಗಿನ ಜನರಿಗೆ ಆ ನಮ್ಮ ಸಂಸ್ಕೃತಿ ಅನ್ನುವಂಥದ್ದು ಪರಿಚಯ ಆಗುತ್ತಾ ಅನ್ನುವಂಥದ್ದು ಅದೇ ಪರಿಚಯ ಮಾಡಲಿಕ್ಕೆ ಸಾಧ್ಯ ಆಗುತ್ತಾ ತಮ್ಮೆಲ್ಲರ ತಾವು ಈ ರೀತಿಯ ಹಾಡುಗಳನ್ನು ಹಾಡಿದ್ರಿಂದ ಅಂತ.
ಇತ್ತು ಅಂಥೇಳಿ ಪರಿಚಯ ಮಾಡೋದು.
ಆಮೇಲೆ ಅಮ್ಮ, ತಾವು ತವರು ಮನೆಯಲ್ಲಿ ಹಾಡ್ತಾ ಇದ್ರಿ ಅಲ್ಲ?
ಹ್ಞೂ ಹಾಂ, ತವ್ರ ಮನ್ಯಾಗ ಹಾಡ್ತಿದ್ದೆ.
ಇದೆಲ್ಲ ಅಜ್ಜಿ ಅಂತಂದರೆ ತಮ್ಮ ತವರು ಮನೆಯಲ್ಲೇ ಹಾಡ್ತಾ ಇದ್ರಿ. ಮದುವೆ ಅಲ್ಲಿ ಆಗಿ ಬಂದ್ರಿ ತಾವು, ಬೀದರ್ಗೆ ಬಂದ್ರಲ್ಲ, ತಮ್ಮದು ಮೂಲ ಊರು
ಹ್ಞೂ ಹ್ಞೂ ನಮ್ಮ ಊರು ಹಿಪ್ಪಳಗಾಂವ್ ರೀ, ಬೀದರ್ ಕೆಳಗಡೆ.
ಹಿಪ್ಪಳಗಾಂವ್.
ಹ್ಞೂ
ಅಲ್ಲಿಂದ ಮದುವೆ ಆಗಿ ಬಂದದ್ದು
ಯಾಕತ್ಪುರ ತವ್ರ ಮನೆ, ಕೊಟ್ಟಿಂದು ಹಿಪ್ಪಳಗಾಂವ್.
ಯಾಕತ್ಪುರ. ಹಾಂ, ಹಿಪ್ಪಳಗಾಂವ್.
ಹ್ಞೂ
ಇವರು ತಮ್ಮ ಯಜಮಾನರು ತಮಗೆ ಈ ಎಲ್ಲ ಕಲೆಗಳಿಗೆ ಅಥವಾ ತಮ್ಮ ಈ ಹಾಡುಗಳಿಗೆ ಯಾವ ರೀತಿ ಸಹಕಾರ ಕೊಟ್ಟರು?
ಎಲ್ಲ ಸಹಕಾರ ಕೊಟ್ಟರು ರೀ.
ಭಾಳ ಸಹಕಾರ ಕೊಟ್ಟರು.
ಹ್ಞೂ, ನಾವೇನು ಹಾಡು ಹಾಡಿದ್ರೆ ಎಲ್ಲಿ ಹೋಗಲಿ ಬರಲಿ, ಹೋಗ್ರಿ ಬಿಡ್ರಿ ಅಂಥೇಳಿ ಅವರು ಏನು ಇದು ಮಾಡಿಲ್ಲ.
ಹ್ಞೂ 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 ಯಾವಾಗಲೂ ತಮ್ಮ ಜೊತೆ ಆ ವಿಷಯಕ್ಕೆ
ಹ್ಞೂ ಹಾಂ, ಅವ್ರ ಜೊತೆ ನಮ್ಮ ಜೊತೆ ಅವ್ರು ಕರ್ಕೊಂಡು ಹೋಗ್ತಿರು, ಕರ್ಕೊಂಡು ಹೋಗಲಿಲ್ಲ ಅಂದ್ರೆ ಯಾರು ಕರ್ಕೊಂಡು ಹೋದ್ರು ಅವ್ರ ಜೋಡಿಲಿ ಆ ಕಾರ್ಯಕ್ರಮಕ್ಕೆ ಹೋಗಿ ಬಾ ಅಂಥೇಳಿ
ಹ್ಞೂ ಅಂತ ತಮ್ಮ ಭಾಗವಹಿಸುವಿಕೆ ಅಥವಾ ತಮ್ಮ ಸಂಭ್ರಮದ ಜೊತೆಯಲ್ಲಿ ಅವರು ಇದ್ದರು ಅಂತ.
ಹ್ಞೂ ಇದ್ದರು.
ಹಾಂ, ಅವರ ಸಾಹಿತ್ಯನೂ ಅಥವಾ ಅವ್ರ ಸಾಥನು ತಮ್ಗೆ ಭಾಳ ಸಿಕ್ತು.
ಹ್ಞೂ ಇರ್ತಿತ್ತು. ಮತ್ತು ಎಲ್ಲಿ ಹೋದ್ರು ಅಲ್ಲಿ ಬಾ ಅಂದಾರ ಅಂದ್ರೆ ಜೊತೆ ಕರ್ಕೊಂಡು ಹೋಗೋದು.
ಹ್ಞೂ
ನಾವು ಅಲ್ಲಿ ಭೀ ಕುಂತು ಎಲ್ಲ ಚರ್ಚೆ ಮಾಡಿ ಮಟ್ಟಿ ಕಾರ್ಡ್ ಮುಗಿಸಿ ಇಬ್ಬರೂ ಬರ್ಲತ್ತ ಸಹಕಾರ ಅವ್ರದ್ದು.
ಹಾಂ ಹಾಂ. ಹಾಗಿದ್ರೆ ಈ ತಮ್ಮ ಈ ಕಲೆ ಇರಬಹುದು ಅಥವಾ ತಮ್ಮ ಈ ಹಾಡಿಗಿರ್ಬಹುದು ಬಹಳಷ್ಟು ಪ್ರಶಸ್ತಿ ವಗರೆ ಬಂತು.
ಹ್ಞೂ ಬಂದವಲ್ಲ ರೀ, ರಾಜ್ಯೋತ್ಸವ ಪ್ರಶಸ್ತಿ ಬಂದದ, ಭಾಲ್ಕಿ ಮಠದ ಬಂತು, ಕಲ್ಯಾಣದಾಗ ಹಿಂಗೆ ಚಂದ ಏನಾರ 7, 8, 10 ಪ್ರಶಸ್ತಿ ಕೊಟ್ಟಾರ.
ಪ್ರಶಸ್ತಿ. ಹಾಂ. ಹ್ಞೂ ಹ್ಞೂ ಪ್ರಶಸ್ತಿಗಳು ಬಂದವು.
ಹ್ಞೂ
ಹಾಂ ಹಾಂ. ಈಗ ಈ ತಮ್ಮ ಯಜಮಾನ್ರಂತೂ ತಮ್ಗೆ ಸಪೋರ್ಟ್ ಮಾಡಿದರು.
ಹ್ಞೂ ಮಾಡ್ಯಾರ.
ಆಮ್ಯಾಗ ಮನೆಯಲ್ಲಿ ಉಳಿದಂಥ ಮಕ್ಕಳಾಗಲಿ, ಸೊಸೆಯಂದಿರಾಗಲಿ, ಮೊಮ್ಮಕ್ಕಳಾಗಲಿ.
ಹಾಂ, ಮಕ್ಕಳು ಮೊಮ್ಮಕ್ಕಳದ್ದು ಭೀ ಅದ ರೀ.
ಹ್ಞೂ
ಅವರೂ ನಮ್ಮ ಜೊತೆಗೆ ಹಾಡೋದು ಮಾಡೋದು, ಅವರು ಕೂಡ ಜೊತೆಗೆ ಮತ್ತು ಇನ್ನು ಕೆಲವು ಜನರು ಹೊರಗಿನ ಹುಡುಗರು ಕೂಡೋದು, ಎಲ್ಲರದು ಸಂಪರ್ಕ ಹೆಚ್ಚಿಗೆ ಅದ.
ಹಾಂ. ಇದನ್ನೆಲ್ಲ ಯಾರಾದರೂ ಮೊಮ್ಮಕ್ಕಳು ಅಥವಾ ಕಲೀಲಿಕ್ಕೆ ಪ್ರಯತ್ನ ಪಟ್ಟಾರೇನ್ರಿ ಅಮ್ಮ?
ಹ್ಞೂ ಕಲ್ತಾನೆ ರೀ. ಅದ್ರಾಗ ಒಂದು ಇದು ಒಂದು ಹುಡುಗ ನನ್ನ ಮೊಮ್ಮಗನೇ ಮಾಡ್ಯಾನ.
ಅಚ್ಚಾ, ಮೊಮ್ಮಗನೇ ಮಾಡ್ಯಾನ.
ಹ್ಞೂ ಒಂದು ಮನೆ ಮೊಮ್ಮಗ ಮಾಡೀನಿ ರೀ ಅದ್ರಾಗ.
ಹಾಂ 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 ಹಾಂ.
ನನಗೆ ನೋಡಿ ಅವ ಕಲ್ತಾನ.
ಕಲ್ತ. ಹಾಂ ಹಾಂ.
ನಾ ಹಿಂಗೆ ಮಾಡ್ಬೇಕು ಮಗ ಅಂತ ಹೇಳ್ದ್ರೆ ಮಗನ ಮಗನೇ ಮಾಡ್ಯಾನ ಅದು ಆಚೆದು.
ಹ್ಞೂ ಹಾಂ ಹಾಂ.
ಹ್ಞೂ
ತಾವು ಹಾಡುವಂಥ ಹಾಡುಗಳನ್ನು ಯಾರಾದರೂ ಮತ್ತೆ ಕಲ್ತರ ಮನೆ?
ಹ್ಞೂ ಹಾಡ್ತಾರೆ ರೀ ಹುಡುಗಿಯರು.
ಹಾಂ.
ಈ ನಮ್ಮ ಚಿನ್ಮಯಿ ಹಾಡ್ತಾಳೆ, ಆಕೆ ನಮ್ಮ ಲಾವಣ್ಯ ಹಾಡ್ತಾಳೆ, ಹಾಡ್ತಾರೆ ಅವ್ರು ಹಾಡ್ತಾರೆ.
ಹ್ಞೂ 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 ಹಾಂ.
ಕೆಲವು ಜನರು ಗಲ್ಯಾಗಿನವ್ರು ಕಲ್ತಾರ.
ಹ್ಞೂ
ಹಿಂಗೆ ಯಾರ್ಯಾರಿಗೆ ಅನುಕೂಲ ಹೆಂಗೆ ಹೆಂಗೆ ಇತ್ತು ಹಂಗೆ ಯಾವ ಹಾಡಿಂದವ್ರಿಗೆ ಹಾಡ್ತಾರೆ.
ಹ್ಞೂ
ಹ್ಞೂ ಕಲಿತಾರೆ, ಹಾಡ್ತಾರೆ. ಏಸು ಮಂದಿ ಬಂದು ಕಲ್ಕೊಂಡು ಹೋಯ್ತಾರೆ, ಬರ್ಕೊಂಡು ಹೋಯ್ತಾರೆ.
ಹಾಂ. ಹ್ಞೂ ಹ್ಞೂ. ಅವ್ರು ತಮ್ಮ ಕಾರ್ಯಕ್ರಮಗಳಲ್ಲಿ ಅದು ಹಾಡಬೇಕು ಅಂತೆ.
ಹಾಂ, ಅವ್ರ ಕಾರ್ಯಕ್ರಮದಲ್ಲಿ ಕೂಡ್ರಿ ಅವ್ವರೇ, ನಿಮ್ಗೆ ಆಗಿಲ್ಲ ಅಂತಂದ್ರೆ ನಾವರ ಒಯ್ದು ಹಾಡ್ತೀವಿ, ನಮ್ಗೆ ಇದು ಮಾಡಿರಿ ಅಂಥೇಳಿ ಒಯ್ತಾರೆ.
ಹ್ಞೂ ಹ್ಞೂ. ಈಗ ತಾವು ಜಾನಪದ ಹಾಡುಗಳ ಜೊತೆಗೆ ವಚನಗಳನ್ನು ಸಹಿತ ಜಾನಪದ ಶೈಲಿಯಲ್ಲಿ ಹಾಡ್ತೀರಿ ಅಂತ ಕೇಳಿಕೊಂಡೆ.
ಹಾಂ ಹೌದು, ಹಾಡ್ತೀವಿ.
ಒಂದು ಹಾಡ್ಬೋದಮ್ಮ, ಒಂದು ವಚನದ್ದು?
ಇವು ಜನಪದ ಎಲ್ಲರೂ ಜನಪದ ಹಳ್ಳಿ ಹಾಡೇ ಅಂತ ಹಾಡ್ತಾರೆ.
ಹಾಂ.
ನನ್ನ ಇಚ್ಛೆ ಏನು, ವಚನೇ ಜನಪದ ಧಾಟಿದಾಗ ಹಾಡಿದ್ರೆ ಕೆಲವು ಜನರು ಇದು ಹಾಡದ ಅಂಥೇಳಿ ಅವ್ರ ಹಂಬಲ್ನಿಂದ ಕಲಿಬೋದು,
ಹ್ಞೂ ಹ್ಞೂ ಅದ್ರ ಜೊತೆಗೆ ವಚನಗಳು ಸಹಿತ ಜನರಿಗೆ ಮುಟ್ತಾವಲ್ಲ.
ಮುಟ್ತಾವ ಅಂತ ಅಂದು ಆ ಜೊತೆಗೆ ಹಾಡಿ ಧನಿ ಕೂಡಿಸಿ ಹಾಡ್ಲತ್ತೀನಿ ನಾನು.
ಹಾಂ. ಹ್ಞೂ ಹಾಂ, ಒಂದು ಹಾಡ್ಬೋದಲ್ಲ, ಹಾಡ್ರಿ ಒಂದು.
ಮಣ್ಣಿನಿಂದ ಮಾಡಿದ ಮಡಕಿ, ಮಣ್ಣಿನಿಂದ ಮಾಡಿದ ಮಡಕಿ ಮರಳಿ ಮಣ್ಣಾಗದು, ಮಣ್ಣಿನಿಂದ ಮಾಡಿದ ಮಡಕಿ ಮರಳಿ ಮಣ್ಣಾಗದು. ನೀರಿನಲ್ಲಿ ಹುಟ್ಟಿದ ಮೂತು, ನೀರಿನಲ್ಲಿ ಹುಟ್ಟಿದ ಮೂತು ಮರಳಿ ನೀರಾಗದು, ಮಣ್ಣಿನಿಂದ ಮಾಡಿದ ಮಡಕಿ ಮರಳಿ ಮಣ್ಣಾಗದು. ಬೆಣ್ಣೆಯಲ್ಲಿ ಹುಟ್ಟಿದ ತೂಪ, ಬೆಣ್ಣೆಯಲ್ಲಿ ಹುಟ್ಟಿದ ತೂಪ ಮರಳಿ ಬೆಣ್ಣಾಗದು, ಮಣ್ಣಿನಿಂದ ಮಾಡಿದ ಮಡಕಿ ಮರಳಿ ಮಣ್ಣಾಗದು. ಕಬ್ಬಿಣಲ್ಲಿ ಹುಟ್ಟಿತ ಚಿನ್ನ, ಕಬ್ಬಿಣಲ್ಲಿ ಹುಟ್ಟಿತು ಚಿನ್ನ ಮರಳಿ ಕಬ್ಬಿಣಾಗದು, ಮಣ್ಣಿನಿಂದ ಮಾಡಿದ ಮಡಕೆ ಮರಳಿ ಮಣ್ಣಾಗದು. ನಮ್ಮನೆ ಕೂಡಲ, ನಮ್ಮನೆ ಕೂಡಲ ಸಂಗನ ಶರಣರು ಮರಳಿ ಮಾನವರು ಆಗುವರಯ್ಯ, ಮರಳಿ ಮಾನವರು ಆಗುವರಯ್ಯ. ಮಣ್ಣಿನಿಂದ ಮಾಡಿದ ಮಡಕಿ, ಮಣ್ಣಿನಿಂದ ಮಾಡಿದ ಮಡಕಿ ಮರಳಿ ಮಣ್ಣಾಗದು, ಮಣ್ಣಿನಿಂದ ಮಾಡಿದ ಮಡಕಿ ಮರಳಿ ಮಣ್ಣಾಗದು. ನಾವು ಎಲ್ಲಿ ಸಂಸ್ಕಾರ ಹೊಂದಿದೆವು ಅಂದ್ರೆ ಮತ್ತೆ ತಿರುಗಿಸಿ ಅದಕ್ಕೆ ಬರಲ್ಲ ಹಿಂದಿಂದು.
ಹಾಂ
ಈಗ ಮುಂದೆ ನಾವು ಒಂದು ಗಡಿಗೆ ಮಾಡಿದೆವು ಮತ್ತೆ ತಿರುಗಿಸಿ ಮಣ್ಣಾಗಲ್ಲ.
ಹಾಂ,
ನೀರಿನಾಗ ಹುಟ್ಟಿನ ಮುತ್ತು ಮತ್ತೆ ಪುನಃ ನೀರಾಗಲ್ಲ.
ನೀರಾಗೋದಿಲ್ಲ,
ಆಮೇಲೆ ನಾವು ಬೆಣ್ಣಿನಿಂದ ತುಪ್ಪ ಮಾಡ್ತೇವೆ, ಬೆಣ್ಣೆ ಆಗಲ್ಲ.
ಮತ್ತು ವಾಪಸ್ ತುಪ್ಪ ಮಾಡಲಿಕ್ಕೆ ಬೆಣ್ಣೆ ಮಾಡಿ. ಹಾಂ.
ಈ ಕಬ್ಬಿಣ ಬಲ್ಲೆ ಹುಟ್ಟುತ್ತದ ಚಿನ್ನ, ಅದ್ರ ಮತ್ತೆ ಕಬ್ಬಿಣ ಆಗಲ್ಲ.
ಹ್ಞೂ ಹ್ಞೂ
ಆದ್ರೆ ನಮ್ಮ ಕೂಡಲ ಸಂಗನ ಶರಣರು ಒಂದು ವಾರ ನಾವು ಶರಣರಾಗಿನ ಮ್ಯಾಲ ಪುನಃ ಮಾನವರಾಗಲ್ರು ಅಂಥೇಳಿ ಇದರ ಅರ್ಥ ಬಸವಣ್ಣವ್ರ ವಚನ.
ಆಗೋದಿಲ್ಲ. ಇದು ಬಸವಣ್ಣವರ ವಚನ. ಹಾಂ, ನೋಡ್ರಿ, ಆ ವಚನದ ಹಿನ್ನೆಲೆ ಅಥವಾ ವಚನದ ವೈಶಿಷ್ಟ್ಯತೆಯನ್ನು ಸಹಿತ ಹೇಳ್ತಾ ಇವರು ವಿಷಯಗಳನ್ನು ವಿಶ್ಲೇಷಣೆ ಮಾಡೋದು ನೋಡಿದ್ರೆ ಇವರಿಗೆ ಅನಕ್ಷರಸ್ಥರು ಅಂತ ಯಾರು ಅನ್ಬೇಕ್ರಿ, ಸಾಕ್ಷರರು ಸಹಿತ ನಾಚಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ನಮ್ಮ ಜೊತೆ ಇವತ್ತು ಇಲ್ಲಿಯವರೆಗೆ ಸೂಗಮ್ಮ ನಾವದಗೇರಿ ಅವರು, ಇವರ ಸಂಗಾತಿ ಸಂಗಪ್ಪ ನಾವದಗೇರಿ ಅವರು, ಇವರಿಗೆ 3 ಜನ ಮಕ್ಕಳಿದ್ದಾರೆ, ಗಂಡು ಮಕ್ಕಳು, ಒಬ್ಬಳು ಮಗಳು.
ಹೆಣ್ಮಗಳು.
ಈಗ ವಚನ ಟ್ರೇಡಿಂಗ್ಸನ್ನು ಮಾಡ್ತಾ ತುಂಬ ಪ್ರಸಿದ್ಧಿಗೆ ಪಡೆದಂಥ ನಮ್ಮ ಅಲ್ಲಂ ಪ್ರಭು ನಾವದಗೇರಿ ಅವರಾಗಬಹುದು. ಹಿರಿಯ ಮಗ ಚನ್ನಬಸವಣ್ಣ ಅಥವಾ ಬಸವಣ್ಣ, ಇನ್ನೊಬ್ಬರು ಮಗ ಸಿದ್ದರಾಮ, ಮಗಳು ಚಂದ್ರಕಲಾ ಈಗ ಭಾಲ್ಕಿಯಲ್ಲಿ ಅವರು ಶಿಕ್ಷಕಿಯಾಗಿ ವೃತ್ತಿಯನ್ನು ನಿರ್ವಹಿಸ್ತಾ ಇದ್ದಾರೆ.
ಬಸವಣ್ಣ. ಬಸವಣ್ಣ. ಸಿದ್ದರಾಮ. ಚಂದ್ರಕಲಾ.
ಇಂಥ ಒಂದು ತುಂಬ ಕುಟುಂಬ, ಸುಂದರ ಕುಟುಂಬ. ಇಂಥ ಕುಟುಂಬಗಳು ಸಹಿತ ಸಮಾಜಕ್ಕೆ ಮಾದರಿ. ಜೊತೆಗೆ ಈ ವಯಸ್ಸಿನಲ್ಲಿಯೂ ಸಹಿತ ಬದುಕಿನ ಬಗ್ಗೆ ಬಹಳ ಹಂಬಲ ಐತ್ರಿ ಅಮ್ಮವ್ರಿಗೆ. ಅಮ್ಮವರು ಮಾಡುವಂಥ ಅಡುಗೆ ಸಹಿತ ಇಷ್ಟು ರುಚಿಯಾಗಿರ್ತದೆ ಅಂತಂದ್ರೆ ಆ ತಿಂದಂಥ ಮನಸ್ಸುಗಳಿಗೆ ಗೊತ್ತು ಆ ರುಚಿ ಏನು ಅನ್ನುವಂಥದ್ದು. ಇಂಥ ಇವರ ಪರಿಚಯವನ್ನು ಮಾಡಿಕೊಡ್ಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ಯದ ಇವತ್ತಿನ ದಿವಸ. ಇವರಿಗೆ ದೇವರು ಅಥವಾ ಗುರು ಬಸವಣ್ಣ ಇನ್ನೂ ಹೆಚ್ಚಿನ ಆಯುಷ್ಯ ಕೊಡಲಿ, ಇವರು ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಇಂಥ ಸಾಹಿತ್ಯವನ್ನು ನಮಗೆಲ್ಲ ಕೊಡಲಿ ಅಂತ ಹಾರೈಸ್ತಾ ತಮಗೆ ಧನ್ಯವಾದಗಳು ಅಮ್ಮ.
ಶರಣು ಶರಣ.
ಎಲ್ಲ ವೀಕ್ಷಕರಿಗೂ ಸಹಿತ ಶರಣು ಶರಣಾರ್ಥಿ.
ಶರಣು ಶರಣ.